ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ ಮುಂದುವರಿತಾ ಇದೆ. ಕಳೆದ 1.5 ಗಂಟೆಯಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ ನಿರಂತರವಾಗಿ ಮುಂದುವರಿತಾ ಇದೆ. 1.5 ಗಂಟೆ ಆಯಿತು, ಈಗಲೂ ಕೂಡ ಮಳೆ ಬರ್ತಾ ಇದೆ. ಸೊ ಜೋರು ಮಳೆಗೆ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೆಜೆಸ್ಟಿಕ್, MG ರಸ್ತೆ, ಶಿವಾಜಿನಗರ, ಮೆಕ್ರಿ ಸರ್ಕಲ್, ಇಂದಿರಾನಗರ್, ಲಾಲ್ಬಾಗ್ ಸೇರಿದಂತೆ ಹಲವೆಡೆ ಧಾರಾಕಾರ ಮಳೆ ಆಗ್ತಾ ಇದೆ. ಬೆಂಗಳೂರಿನ ಹಲವೆಡೆ ಕೃತಿಕ ಮಳೆಯ ಅಬ್ಬರ ಮುಂದುವರಿತಾ ಇದೆ. ರಾಜಧಾನಿಯ ಹಲವೆಡೆ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸೊ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ, ಜನ ಕೂಡ ಪರದಾಡ್ತಾ ಇದ್ದಾರೆ. ಸಿಲಿಕಾನ್ ಸಿಟಿ ಬೆಂಗಳೂರು ಅಂತ ಹೇಳಿದ್ರೆ ಒಂದು ಮಳೆ ಆದರೆ ಸಾಕು, ಏನೆಲ್ಲ ಸಮಸ್ಯೆಗಳು ಆಗತ್ತೆ, ಯಾವ ರೀತಿಯಾಗಿ ಅವಾಂತರಗಳು ಸೃಷ್ಟಿ ಆಗತ್ತೆ ಅಂತೇಳಿ. ಅದೇ ರೀತಿಯಾಗಿ ಇವತ್ತು ಸಂಜೆಯಿಂದಲೇ, ಸಂಜೆ ಆಗ್ತಾ ಇದ್ದಂಗೆ ಎಂದಿನಂತೆ ಮಳೆರಾಯನ ಕಾಟ ಶುರುವಾಯಿತು. ಬಟ್ ಇವತ್ತು ವಿಪರೀತ ಮಳೆ, ಜಾಸ್ತಿ ಮಳೆ ಆಗಿರೋದ್ರಿಂದಾಗಿ ಜನ ಪರದಾಡುವಂಥ ಪರಿಸ್ಥಿತಿ. ಸಂಜೆ ಹೊತ್ತಿಗೆ ಆಫೀಸಿಂದ ಮನೆಗೆ ಬರುವಂಥ ಸಮಯ ಅದು. ಆದರೆ ಇದ್ದಕ್ಕಿದ್ದಾಗೆ ಮಳೆ ಬಂದಿರುವಂಥ ಹಿನ್ನೆಲೆಯಲ್ಲಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ, ನಿಂತಲ್ಲೇ ವಾಹನಗಳು ನಿಂತ್ಕೊಂಡು ಸೊ ಈ ರೀತಿಯ ಸಮಸ್ಯೆ ಆಯಿತು ಇವತ್ತು. ಈ ಕ್ಷಣಕ್ಕೂ ಕೂಡ ಮಳೆ ಬರ್ತಾ ಇದೆ. ಸೊ ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ ಇವತ್ತು ಜೋರಾಗಿದೆ.